ನಮಸ್ಕಾರ ರೀ ನಮ್ಮ ರಾಮದುರ್ಗ ಮಂದಿಗೆ. ಇವತ್ತಿನ ವಿಡಿಯೋ ಏನಂದ್ರೆ ನಮ್ಮ ಶಾ ನಮ್ಮ ಊರಾಗ ಖೋಖೋ ಆಡತ್ತ ಹುಡುಗರ, ನಿಮಗೂ ತೋರಿಸ್ತೀನಿ ಹೆಂಗೈತಿ ನೋಡುವಂತ ಬರ್ರಿ. ವಿಡಿಯೋ ಮಾಡುತ್ತಾ ನಮ್ಮ ಹುಡುಗರು ಬಂದು ಟೈ ಹಾಯ್ ಮಾಡಿ ಮಹೇಶ್, ಹಾಯ್ ಮಾಡ್ಲಿ ಕುಮ್ಮೆ, ಹಾಯ್ ಮಾಡಿದ್ರಿ ಕುಮ್ಮೆ. ಗ ಈ ಅದಾನಲ್ರಿ ನಮ್ಮೂರ್ ಸಿದ್ದಾಪಿವ ಎಗ್ರೆಸ್. ಗ ಕೌ ಗೌಡ್ರು ಫುಲ್ ಬಿಜಿ ಅದಾರ ಫೋನ್ಯಾಗ, ರಿಕ್ಷಾ ತೊಗೊಂಡ ಎಲ್ಲಿ ಹೊಂಟಿದ್ರ ಅವ್ರ. ಬರ್ರಿ, ನಾವು ಕನ್ನಡ ಸಾಲಿ ವಿಡಿಯೋ ನಮ್ಮ ಹುಡುಗರು ಖೋಖೋ ಆಡೋದು ಎಲ್ಲ ತೋರಿಸ್ತೇವೆ ನೋಡುವಂತ್ರಿ. ಹುಡುಗ ಫುಲ್ ಫೀಲಿಂಗ್ ಮನ್ಸಿಗೆ ಹೊಂಟತ್ ನೋಡ್ರಿ, ಇದು ಒಂಟ್ಯಾರ ಹುಡುಗ. ಇದ ರೀ ನಮ್ಮ ಊರ್ ಕನ್ನಡ ಸಾಲಿ. ನಮ್ಮ ಹುಟ್ಟು ಹುಡುಗರು ಖೋಖೋ ಆಡತ್ತಾವ. ವಿಡಿಯೋ ಪೂರ ತೋರಿಸ್ತೀನಿ, ಯಾರು ಕ ಕೊನೆ ಮಟ ನೋಡ್ರಿ, ಒಟ್ಟ ಮಿಸ್ ಮಾಡಬೇಡ್ರಿ. ನಮ್ಮ ಊರ್ ಹುಡುಗ ಕಾಲೇಜ್ಗೆ ಹೋಗಿತ್ತ ಕೈ ಪಂಪ್ ಹೊಡೆದು ಸ್ವರ್ಗೈತಿ. ಖೋಖೋ ಆಡ್ಸಕಚ್ಚೈತಿ ಹುಡುಗರ್ನ. ಇವ ದ್ಯಾಮಣ್ಣ ಅಂತೇಳಿ ಫೀಸ್ ಹೆಡ್ ಮಾಸ್ಟರ್ ಕೊಟ್ಟೈತಿ ಅವಂಗ. ಹುಟ್ಟು ಇವ ನಮ್ಮ ಖೋಖೋ ಹುಡುಗರ. ಇಲ್ಲೊಂದು ಹುಡುಗ ನಿಂತೈತಿ, ಅವ ಗೊತ್ತದಲ್ಲ ಆರ್ ಎಮ್ ಡಿ ತಿನ್ನ ಇವ ಸಿದ್ದಾಪ್ ಸಿಗ್ನಾರ ಒಂದ. ಈಗ ಇದ ನೋಡ್ರಿ ನಮ್ಮ ಊರ್ ಸಾಲಿದ ಹುಟ್ಟು ಹುಡುಗರು ಇಲ್ಲಿ ಆಡತ್ತಾವು. ಚಾಲೂ ಮಾಡ್ಯಾರ ಮಸ್ತ್ ಬಗ್ಗೆ ನೋಡ್ರಿ. ಖೋಖೋ ಆಡಕ್ ಹುಡುಗರು ಚಾಲೂ ಮಾಡೇ ಬಿಟ್ಟಾರ ನೋಡ್ರಿ, ಮಸ್ತ್ ಪೈಕಿ ಆಡತ್ತಾವ. ನಾಳೆ ಹನ್ನೆರಡನೇ ತಾರೀಕಿಗೆ ಫೈನಲ್ ಐತಿ, ಫೈನಲ್ ನೋಡುವಂತ್ರಿ. ಪೂರ ಪೂರ ನೋಡೇ ಬಿಡ್ರಿ. ಇದ ನಮ್ಮ ಊ ನಮ್ಮ ಊರು ಹುಡುಗರು ಸಾಲಿ, ಸಾಲಿ ಹೆಸರು ಐತಿ ನೋಡ್ರಿ. ವಿಡಿಯೋ ಪೂರ ನೋಡ್ರಿ ಯೂಟ್ಯೂಬ್ ಚಾನಲ್ದಾಗ. ಇದ ನಮ್ಮ ಊರು ಕನ್ನಡ ಸಾಲಿ. ಬಾಯ್ ರೀ ಎಲ್ಲರಿಗೆ, ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣ ಅಂತ ಹೇಳ್ತಾ ಜೈ ಹಿಂದ್, ಜೈ ರಾಮದುರ್ಗ್, ಜೈ ಬೆಳಗಾವಿ.